ರಾಗ=ಕೀರವಾಣಿ. ಶ್ರುತೀನಾಂ ಮೂರ್ಧಾನೋ ದಧತಿ ತವ ಯೌ ಶೇಖರತಯಾ ಮಮಾಪ್ಯೇತೌ ಮಾತಃ ಶಿರಸಿ ದಯಯಾ ಧೇಹಿ ಚರಣೌ ಯಯೋಃ ಪಾದ್ಯಂ ಪಾಥಃ ಪಶುಪತಿ ಜಟಾಜೂಟತಟಿನೀ ಯಯೋರ್ಲಾಕ್ಷಾ ಲಕ್ಷ್ಮೀಃ ಅರುಣಹರಿಚೂಡಾಮಣಿರುಚಿಃ. ಹೇ ಮಾತಃ ತವ ಯೌ ಶ್ರುತೀನಾಂ ಮೂರ್ಧಾನೋ ಶೇಖರತಯಾ ದಧತಿ ಯಯೋಃ ಪಾದ್ಯಂ ಪಾಥಃ ಪಶುಪತಿ ಜಟಾಜೂಟತಟಿನಿ ಯಯೋಃ ಲಾಕ್ಷಾಲಕ್ಷ್ಮೀಃ ಅರುಣಹರಿಚೂಡಾಮಣಿರುಚಿ ಏತೌ ಚರಣೌ ಮಮ ಶಿರಸಿ ದಯಯಾ ಧೇಹಿ. ಆವ ತವ ಪಾದದ್ವಯಂ ಶ್ರುತಿಶಿರೋಭೂಷಂ ಆವ ಪಾದಂಗಳಂ ಪರಿಮಾರ್ಜನಂಗೈಯಲ್ ಆ ವ್ಯೋಮಕೇಶನ ಜಟಾಗಾಂಗಸಲಿಲಂ ಅದು ಪಾದಕ್ಕೆ ಪಾದ್ಯಮಾಯ್ತೋ.
ಆವ ಪಾದಂಗಳಂ ಲೇಪಿಸಿದ ಅಲತಿಗೆಯಿಂದ ಆವ ರುಚಿಯು ಆ ಹರಿಯ ಚೂಡಾಮಣಿಯ ಕೆಂಕಂ ಆವಿರಾಜಿತ ಪಾದಯುಗ್ಮಮಂ ತಾಯೇ ತಾಯೆ ದಯೆಯಿಂದ ಎನ್ನ ತಲೆಯೊಳ್ ಇರಿಸೌ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರು ಪರಂಪರಾಂ. ಯಾವರ್ಣಪದವಾಕ್ಯಾರ್ಥ ಗದ್ಯಪದ್ಯಸ್ವರೂಪಿಣೀ ವಾಚಿ ನರ್ತಯತು ಕ್ಷಿಪ್ರಂ ಮೇಧಾಂ ದೇವಿ ಸರಸ್ವತಿ. 84ನೆಯ ಪದ್ಯದಲ್ಲಿ ಆಚಾರ್ಯರು ದೇವಿಯ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಚರಣಗಳಲ್ಲಿ ಅನುಗ್ರಹವನ್ನು ಬೇಡ್ತಾ ಇದ್ದಾರೆ. ಶ್ರುತೀನಾಂ ಮೂರ್ಧಾನೋ ದಧತಿ ತವಯೌ ಶೇಖರತಯ ಹೇಳುವಂತಹ ಈ ಪದ್ಯದಲ್ಲಿ ಇದನ್ನು ನಾವು ಗಮನಿಸಿದರೆ ಒಂದು ರೀತಿಯಾದಂತಹ ವಿಶೇಷ ಭಾವನೆ, ಚರಣಾನುಗ್ರಹ ಪ್ರಾರ್ಥನೆ ನಮಗೆ ಸಿದ್ಧಿಯಾಗತ್ತೆ. ಹೇ ಮಾತಃ, ಹೇ ಮಾತಃ, ಹೇ ಜನನಿ, ತವ ನಿನ್ನ ಯೌ ಯಾವ ಚರಣವು ಎರಡು ಪಾದಗಳನ್ನು, ಶ್ರುತೀನಾಂ ಶ್ರುತಿಗಳ ಮೂರ್ಧಾನಃ ಶಿರಃಪ್ರಾಯವಾದ ಉಪನಿಷತ್ತುಗಳು, ಶೇಖರತೆಯ ಶಿರೋಭೂಷಣಗಳಾಗಿ ದಧತಿ ಧರಿಸುತ್ತವೆಯೋ, ಯಯೋಹೋ ಯಾವ ಪಾದಗಳಿಗೆ, ಪಾದ್ಯಂ ಪಾಥಃ ಪಾದಗಳನ್ನು ತೊಳೆಯುವ ನೀರು, ಪಶುಪತಿ ಜಟಾಜೂಟ ತಟಿನೀ ಶಿವನ ಜಟಾಜೂಟದಲ್ಲಿರುವ ಗಂಗೆಯಾಗಿರುವುದೋ, ಯಯೋಹೋ ಯಾವ ನಿನ್ನೆರಡು ಪಾದಗಳ ಲಾಕ್ಷಾ ಲಕ್ಷ್ಮೀ ಲಾಕ್ಷಾರಸದ ಕಾಂತಿಯು, ಅರುಣ ಹರಿಚೂಡಾಮಣಿರುಚಿ ವಿಷ್ಣುವಿನ ಕಿರೀಟಮಣಿಯ ಕೆಂಪು ಕಾಂತಿಯಾಗಿರುವುದೋ ಅಂತಹ ಏತವು ಚರಣವು ಆ ನಿನ್ನೆರಡು ಪಾದಗಳನ್ನು ಮಮ ನನ್ನ ಶಿರಸಿ ಅಪಿ ತಲೆಯ ಮೇಲೆ ದಯೆಯಿಂದ ಧೇಹಿ ಇಡು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹೇ ಜಗನ್ಮಾತೆ, ಆ ನಿನ್ನ ಎರಡು ಕೋಮಲವಾದ ಪಾದಪದ್ಮಗಳನ್ನು ನನ್ನ ತಲೆಯ ಮೇಲೆ ಇಡು ಅಂತ ಪ್ರಾರ್ಥನೆ. ಹೇ ಜನನಿ, ನಿನ್ನೆರಡು ಪಾದಪದ್ಮಗಳೆಂಬ ಪುಷ್ಪಗಳನ್ನು ಉಪನಿಷತ್ತುಗಳು ತಮ್ಮ ತಲೆಯಲ್ಲಿ ಅಲಂಕಾರಕ್ಕಾಗಿ ಮುಡಿದುಕೊಳ್ಳುವವು. ಶಿವನ ಸಿರಿಮುಡಿಯನ್ನೇರಿದ ದೇವಗಂಗೆಯು ನಿನ್ನ ಪಾದಗಳನ್ನು ತೊಳೆಯುವ ನೀರಾಗಿರುವಳು. ವಿಷ್ಣುವಿನ ಶಿರೋಭೂಷಣವಾದ ಕಿರೀಟಮಣಿಯು ಕೆಂಪು ಕಾಂತಿಯು ನಿನ್ನ ಪಾದಗಳಿಗೆ ಲಾಕ್ಷಾರಸದ ಕೆಂಪನ್ನು ಹಚ್ಚಿ ಅಲಂಕರಿಸುವುದು. ಇಂತಹ ನಿನ್ನೆರಡು ಪಾದಗಳನ್ನು ಕರುಣೆಯಿಂದ ಒಮ್ಮೆ ನನ್ನ ತಲೆಯ ಮೇಲೆ ಇರಿಸಿ ನನ್ನನ್ನು ಹರಸು, ನನ್ನನ್ನು ರಕ್ಷಿಸು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ತಾಯಿ ನಿನ್ನ ಚರಣಗಳನ್ನು ವೇದಾಂತಗಳು ಶಿರದಲ್ಲಿ ಧರಿಸಿವೆ. ಕೃಪೆಯಿಟ್ಟು ಅವುಗಳನ್ನು ನನ್ನ ಶಿರದ ಮೇಲಿರಿಸು. ಅವುಗಳನ್ನು ತೊಳೆದ ಜಲ ಶಿವನ ಜಟೆಯಲ್ಲಿ ಗಂಗೆ, ಅವುಗಳ ಲಾಕ್ಷೆಯ ಕಾಂತಿ ಹರಿಯ ಮುಕುಟರತ್ನದ ಹೊಳಪು. ಶ್ರುತಿಗಳ ಮೂರ್ಧಗಳು ಅಂದರೆ ವೇದಾಂತಗಳು, ಅರ್ಥಾತ್ ಉಪನಿಷತ್ತುಗಳು. ಆ ಉಪನಿಷತ್ತುಗಳೆಲ್ಲ ವರ್ಣಿಸಿರುವುದು ಜಗನ್ಮಾತೆಯ ಪಾದಗಳ ಮಹಿಮೆಯನ್ನು. ಆ ಪಾದಗಳನ್ನು ತೊಳೆದ ಜಲವೇ ಗಂಗೆಯಾಗಿ ಹರಿದು ಶಿವನ ಜಟಾಜೂಟದಲ್ಲಿ ಅಲಂಕಾರವಾಗಿ ಮೆರೆಯುತ್ತಿದೆ. ಆ ಪಾದಗಳ ತಳಕ್ಕೆ ಹಚ್ಚಿರುವ ಲಾಕ್ಷಾರಸದ ಕಾಂತಿ ಅವುಗಳಿಗೆ ಒಂದು ವಿಶೇಷ ಮೆರುಗು ಬಂದಿದೆ. ಏನೆಂದರೆ ಜಗನ್ಮಾತೆಯ ಪಾದಕ್ಕೆ ಅವು ವಿಶೇಷವಾದಂತಹ ಹೊಳಪನ್ನು ತಂದುಕೊಡ್ತಾ ಇವೆ. ಜಗನ್ಮಾತೆಗೆ ನಮಸ್ಕರಿಸುವ ವಿಷ್ಣುವಿನ ಕಿರೀಟದ ಮಣಿಗಳಲ್ಲಿ ಪ್ರತಿಫಲಿಸಿ ಆ ಎಲ್ಲ ಲಾಕ್ಷಾರಸದ ಕಾಂತಿ ಇನ್ನೂ ಶೋಭೆಯನ್ನು ಪಡೆದುಕೊಂಡಿದೆ. ಆ ಪಾದಗಳನ್ನು ನನ್ನ ತಲೆಯ ಮೇಲೆ ಇಟ್ಟು ಅನುಗ್ರಹಿಸು ಎಂಬುದು ಇಲ್ಲಿ ಆಚಾರ್ಯರ ಬೇಡಿಕೆ. ಪಾದ್ಯಜಲವೇ ಗಂಗೆ ಎಂದು ಹೇಳಿರುವುದರಿಂದ ಇದು ಒಂದು ರೀತಿಯಲ್ಲಿ ರೂಪಕಾಲಂಕಾರ ಅಂತ ನಾವು ತಿಳ್ಕೊಳ್ಬಹುದು. ಇನ್ನು ಈ ಶ್ಲೋಕದ ಅಂತರಾರ್ಥವನ್ನು ನಾವು ಗಮನಿಸುವುದಾದರೆ, ಪ್ರಪಂಚವನ್ನು ಸೃಷ್ಟಿ ಮಾಡಿರುವವಳಾದ ಸಾದಾಖ್ಯ ಭಗವತಿಯ ಪಾದ ಕಮಲಗಳನ್ನು ಪ್ರಪಂಚದೊಳಗೆ ಸೇರಿಸಿದವರಾದ ವಿಷ್ಣು, ಬ್ರಹ್ಮ, ಪಶುಪತಿ, ವೇದಾಂತಗಳು ಶಿರಸ್ಸಿನಲ್ಲಿ ಧರಿಸ್ತಾರಂತೆ. ಭಗವತಿಯ ಪಾದಾಭಿಷೇಕ ಜಲದಿಂದ ಪವಿತ್ರೀಕೃತವಾದ ದೇಹವುಳ್ಳವರಾಗಿ ಆ ಭಗವತಿಯ ಮಹಿಮೆಯಿಂದಲೇ ಆಯಾ ಅಧಿಕಾರ ಸ್ಥಾನವನ್ನು ಈ ಎಲ್ಲ ಜನರು ಪಡೆದಿದ್ದಾರೆ. ಬ್ರಹ್ಮ, ಪ್ರಜಾಪತಿ, ವೇದಾಂತಗಳು, ವಿಷ್ಣು ಇವರೆಲ್ಲ ಆಯಾ ಸ್ಥಾನವನ್ನು ಪಡೆದಿದ್ದಾರೆ ಅಂತ ನಮಗೆ ತಿಳಿದು ಬರುತ್ತೆ. ಪ್ರಣಯ ಕೋಪವನ್ನು ಶಮನಗೊಳಿಸುವುದಕ್ಕಾಗಿ ಬಾಗಿ ನಮಸ್ಕಾರ ಮಾಡಿದ ಪಶುಪತಿಯ ಜಟಾಜೂಟದಲ್ಲಿರುವ ಗಂಗೆಯು ಪಾದಾಗ್ರದಲ್ಲಿ ಇರುವವಳಾದ್ದರಿಂದ ಗಂಗೆಯನ್ನು ಪಾದ್ಯಜಲವನ್ನಾಗಿ ಇಲ್ಲಿ ಹೇಳಲಾಗಿದೆ ಅಂತ ಕೆಲವು ವ್ಯಾಖ್ಯಾನಗಳಲ್ಲಿ ತಿಳಿಸಿರುವಂತಹ ವಿಷಯ. ಪ್ರತಿದಿನವೂ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲಗಳಲ್ಲಿ ಸೇವೆಗಾಗಿ ನಮಸ್ಕಾರ ಮಾಡುವ ವಿಷ್ಣುವಿನ ಕಿರೀಟದಲ್ಲಿ ಕೋರಲ್ಪಟ್ಟಿರುವ ಕೌಸ್ತುಭಮಣಿಯ ಬಿಳಿಯ ಬಣ್ಣವು ಲಾಕ್ಷಾರಸದ ಮಹಿಮೆಯಿಂದ ಕೆಂಪನ್ನು ಏರಿದೆ, ಕೆಂಪಗಿದೆ ಎಂದು ನಾವು ಇಲ್ಲಿ ತಿಳ್ಕೊಳ್ಬೇಕು. ಲಲಿತಾ ಸಹಸ್ರನಾಮದಲ್ಲಿ 68ನೆಯ ನಾಮ ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜಧೂಲಿಕಾ ಅಂತ ಹೇಳಿದೆ. ಶ್ರುತಿ ಸೀಮಂತಿನಿ ಎಂದರೆ ವೇದಾಭಿಮಾನಿ ದೇವತೆಯರು ಶ್ರೀದೇವಿಯ ಪಾದದ ಧೂಳಿಯನ್ನು ಸೀಮಂತ ಪ್ರದೇಶದಲ್ಲಿ ಅಂದರೆ ಬೈತಲೆಯಲ್ಲಿ ತಿಲಕದಂತೆ ಶೃಂಗಾರ ಮಾಡಿಕೊಳ್ಳುತ್ತಾರೆ. ಶ್ರೀದೇವಿಯ ಪಾದದ ಧೂಳು ಅಂತಹ ಮಹಿಮಾತಿಶಯವಾದದ್ದು. ಪರಕಾಯ ಪ್ರವೇಶ, ಯೋಗದಲ್ಲಿ ವಿಶೇಷವಾದಂತಹ ಸಾಧನೆ, ಏಕಾಗ್ರ ಚಿತ್ತದ ಲಾಭ, ಇದೆಲ್ಲ ಈ ಶ್ಲೋಕದ ಅನುಷ್ಠಾನದಿಂದ ಲಭ್ಯವಾಗುವಂತಹ ಫಲ ಅಂತ ನಮಗೆ ಕಂಡುಬರುತ್ತೆ. ಇಂತಹ ಅನುಪಮವಾದಂತಹ ಸ್ತೋತ್ರವನ್ನು ಪ್ರತಿನಿತ್ಯವೂ ನಾವು ಪಠಿಸಿ ಧನ್ಯತೆಯನ್ನು ಹೊಂದೋಣ.